ಓಂ ನಮೋ ವೆಂಕಟೇಶಾಯ. ಸ್ನೇಹಿತರೆ, ಡೆವೋಷನಲ್ ಟುಡೇಗೆ ಸ್ವಾಗತ. ತಿರುಮಲ ತಿರುಪತಿ ವೆಂಕಟೇಶ್ವರನ ಸನ್ನಿಧಿಯು ಅದೆಷ್ಟೋ ರಹಸ್ಯಗಳನ್ನು ಒಳಗೊಂಡಿರೋ ಒಂದು ಆಧ್ಯಾತ್ಮಿಕ ಕೇಂದ್ರ ಅಂದರೆ ತಪ್ಪಾಗೋದಿಲ್ಲ. ಇಲ್ಲಿನ ಒಂದೊಂದು ಜಾಗವು ಒಂದೊಂದು ಸ್ಥಳ ಪುರಾಣವನ್ನ ಹೊಂದಿದೆ. ತಿರುಮಲದಲ್ಲಿರೋ ಕಲ್ಯಾಣಿ, ಭೂವರಾಹ ಸ್ವಾಮಿ ದೇವಾಲಯ, ಹಾತಿರಾಮ್ ಭಾವಾಜಿ ಆಶ್ರಮ, ಹೀಗೆ ಹೇಳ್ತಾ ಹೋದ್ರೆ ತಿರುಮಲ ವೆಂಕಟೇಶ್ವರನ ಸನ್ನಿಧಿಯ ಸುತ್ತಮುತ್ತಲಿರುವ ಒಂದೊಂದು ಸ್ಥಳಕ್ಕೂ ಅದರದ್ದೇ ಆದ ಒಂದೊಂದು ಸ್ಥಳ ಪುರಾಣವಿದೆ. ಇದೇ ಸಾಲಿಗೆ ತಿರುಮಲ ದೇವಾಲಯದ ವೆಂಕಟೇಶ್ವರನ ಸನ್ನಿಧಿಯ ರಾಜಗೋಪುರದ ಎದುರಿರುವ ಗೊಲ್ಲ ಮಂಟಪವೂ ಸೇರುತ್ತೆ. ಅಷ್ಟಕ್ಕೂ ಇದನ್ನ ಯಾರು ನಿರ್ಮಿಸಿದ್ರು, ಇದರ ಚರಿತ್ರೆಯಾದ್ರೂ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ಇದು ಸುಮಾರು 600 ವರ್ಷಗಳ ಹಿಂದೆ ನಡೆದ ಘಟನೆಯಾಗಿದ್ದು, ತಿರುಮಲ ಬೆಟ್ಟದ ಮೇಲೆ ಸಾಲುವ ಮಲ್ಲಯ್ಯ ದೊರೆ ಎಂಬ ಮಹಾರಾಜ ಸ್ವಾಮಿಯವರ ಸನ್ನಿಧಿ ಎದುರು 1000 ಕಂಬಗಳ ಮಂಟಪವನ್ನ ನಿರ್ಮಾಣ ಮಾಡ್ತಿದ್ದ. ಆ ದಿನಗಳಲ್ಲಿ ತಿರುಮಲ ಬೆಟ್ಟಕ್ಕೆ ಅಷ್ಟಾಗಿ ಭಕ್ತರು ಬರ್ತಿರ್ಲಿಲ್ಲ. ಕ್ರೂರ ಮೃಗಗಳು, ವಿಷಸರ್ಪಗಳು, ಕಾಡು ಹಂದಿಗಳು, ಮಳೆ ಚಳಿ ವಿಷಜ್ವರಗಳು ಹಾಗೂ ಕಳ್ಳರ ಹಾವಳಿ ಹೆಚ್ಚಾಗಿದ್ದ ಕಾರಣ ತಿರುಮಲಕ್ಕೆ ಯಾರು ಅಷ್ಟಾಗಿ ಭಕ್ತರು ಹೋಗೋ ಧೈರ್ಯ ಮಾಡ್ತಿರ್ಲಿಲ್ಲ. ಹೀಗಿದ್ದಾಗ 1000 ಕಂಬಗಳ ಮಂಟಪ ನಿರ್ಮಾಣದ ದಿನಗಳಲ್ಲಿ ತಿರುಮಲದಲ್ಲಿ ನೆಲೆಸಿದ್ದ ಶಿಲ್ಪಿಗಳು ಹಾಗೂ ಕೆಲಸಗಾರರಿಗೆ ಸರಿಯಾದ ಸೌಕರ್ಯಗಳು ಇರ್ತಿರ್ಲಿಲ್ಲ. ಆ ದಿನಗಳಲ್ಲಿ ಬೆಟ್ಟದ ಕೆಳಗಿನ ಚಂದ್ರಗಿರಿ ಎಂಬ ಪಟ್ಟಣವು ವೈಭವೋಪೇತವಾಗಿತ್ತು. ತಿರುಪತಿಯ ಚಂದ್ರಗಿರಿಯಿಂದ ಪ್ರತಿದಿನ ಬೆಳಗ್ಗೆ ಯಾದವ ಕುಲದಲ್ಲಿ ಹುಟ್ಟಿದ್ದ ಒಬ್ಬ ಗೊಲ್ಲ ಮಹಿಳೆ ಮೊಸರು ಗಡಿಗೆಯನ್ನ ತಲೆಯ ಮೇಲೆ ಹೊತ್ತು ತಿರುಮಲದ ಶ್ರೀಹರಿಯ ಸನ್ನಿಧಾನಕ್ಕೆ ಬಂದು ಶಿಲ್ಪಿಗಳು, ಕೆಲಸಗಾರರು ಹಾಗೂ ಯಾರಾದರೂ ಭಕ್ತರಿದ್ರೆ ಅವರಿಗೆ ಮೊಸರಿನಿಂದ ತಣ್ಣನೆಯ ಮಜ್ಜಿಗೆಯನ್ನ ಮಾಡಿ ಮಾರ್ತಿದ್ಲು. ಹೀಗೆ ಮಜ್ಜಿಗೆಯನ್ನ ಮಾರಿದ ಬಳಿಕ ಆ ಗೊಲ್ಲ ಮಹಿಳೆ ಶ್ರೀಹರಿಯನ್ನ ತನ್ನ ಭಕ್ತಿ ಭಾವದಿಂದ ಕಣ್ತುಂಬಿಕೊಳ್ತಿದ್ಲು. ಸ್ವಾಮಿಯವರಿಗೆ 1000 ಕಂಬಗಳ ಮಂಟಪವನ್ನ ನಿರ್ಮಿಸ್ತಾ ಇರೋ ಈ ಮಹಾರಾಜರು ಎಷ್ಟು ಪುಣ್ಯಾತ್ಮರು ಅಲ್ವಾ ಅಂತ ಆ ಗೊಲ್ಲ ಮಹಿಳೆ ಅನ್ಕೊಳ್ತಿದ್ಲು. ಮಹಾರಾಜರು ಅಂದ್ರೆ ದುಡ್ಡಿರುತ್ತೆ, ನಾನು ಹಾಲು ಮೊಸರು ಮಾರೋ ಒಬ್ಬ ಸಾಮಾನ್ಯ ಮಹಿಳೆ, ಅಲ್ಲದೆ ಅತ್ತೆ ನೆರಳಿನಲ್ಲಿ ಬದುಕ್ತಿರೋ ಸೊಸೆ ಅಂತ ಆ ಗೊಲ್ಲ ಮಹಿಳೆ ಅನ್ಕೊಳ್ತಿದ್ಲು. ಆಕೆ ಪ್ರತಿದಿನ ಮೊಸರು ಮಜ್ಜಿಗೆ ಮಾರಿದ ಹಣಕ್ಕೆ ಅತ್ತೆಗೆ ಲೆಕ್ಕವನ್ನ ಕೊಡಬೇಕಾಗಿತ್ತು. ಹೀಗೆ ಆ ಗೊಲ್ಲ ಮಹಿಳೆಯ ಜೀವನ ಸಾಕ್ತಿತ್ತು. ಹೀಗಿದ್ದಾಗ ಆ ಗೊಲ್ಲ ಮಹಿಳೆ ಚೆನ್ನಾಗಿ ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದಿದ್ಲು. ಬಂದ ಆದಾಯದಲ್ಲಿ ತನ್ನ ಅತ್ತೆಗೆ ಗೊತ್ತಾಗದಂತೆ ಬೆಟ್ಟ ಇಳಿಯುವ ಮಾರ್ಗ ಮಧ್ಯೆ ಸ್ವಲ್ಪ ಹಣವನ್ನ ಬಚ್ಚಿಡುವ ಮೂಲಕ ಹಣವನ್ನ ಕೂಡಿಡ್ತಾ ಬರ್ತಿದ್ಲು. ಬೆಟ್ಟದ ಮೇಲೆ ನಿರ್ಮಾಣವಾಗ್ತಿದ್ದ 1000 ಕಂಬಗಳ ಕಟ್ಟಡದ ಕಾಮಗಾರಿ ಪೂರ್ತಿಯಾಗ್ತಾ ಬರ್ತಿತ್ತು. ಇನ್ನು ಸ್ವಲ್ಪ ದಿನಗಳಲ್ಲಿ ಆ ಶಿಲ್ಪಿಗಳು ತಿರುಮಲ ಬೆಟ್ಟವನ್ನ ಬಿಟ್ಟು ಹೊರಟು ಹೋಗ್ತಾರೆ. ಇದರಿಂದ ನಾನು ಅಂದುಕೊಂಡ ಕೆಲಸ ಸಾಧ್ಯವಾಗೋದಿಲ್ಲ ಅಂತ ನಿರ್ಧರಿಸಿದ್ದ ಆ ಗೊಲ್ಲ ಮಹಿಳೆ ಒಂದು ದಿನ ಶಿಲ್ಪಿಗಳ ಹತ್ರ ಹೋಗಿ ಕೇಳ್ತಾಳೆ, ಅಣ್ಣಂದಿರ, ಮಜ್ಜಿಗೆ ಮಾರಿದ ಹಣದಿಂದ ನಾನು ಸ್ವಲ್ಪ ಹಣವನ್ನ ಕೂಡಿಟ್ಟಿದ್ದೇನೆ, ಅದನ್ನ ನಾನು ನಿಮಗೆ ಕೊಡ್ತೇನೆ. ಸ್ವಾಮಿಯವರಿಗೆ ನನ್ನ ಕಡೆಯಿಂದ ಅಳಿಲು ಸೇವೆ ಅಂತ ಭಾವಿಸಿ ನನ್ನ ಹೆಸರಲ್ಲಿ ಒಂದು ಸಣ್ಣ ಕಟ್ಟಡವನ್ನ ನಿರ್ಮಾಣ ಮಾಡಿ ಅಂತ ಆ ಗೊಲ್ಲ ಮಹಿಳೆ ಶಿಲ್ಪಿಗಳ ಹತ್ರ ಕೇಳಿಕೊಳ್ತಾಳೆ. ಆ ಹಳ್ಳಿ ಹೆಣ್ಣು ಮಗಳ ನಿಷ್ಕಲ್ಮಶ ಭಕ್ತಿಗೆ ಶಿಲ್ಪಿಗಳ ಕಣ್ಣಲ್ಲಿ ನೀರು ಜಿನುಗುತ್ತೆ. ಗೊಲ್ಲ ಮಹಿಳೆಯ ಆಸೆಯಂತೆ ಆ ಶಿಲ್ಪಿಗಳು ಶ್ರೀಹರಿಯ ದೇವಾಲಯದ ಎದುರುಗಡೆ ಇರುವ ಆ ಗೊಲ್ಲ ಮಹಿಳೆಯ ಹೆಸರಿನ ಮೇಲೆ ಒಂದು ಸಣ್ಣ ಮಂಟಪವನ್ನ ನಿರ್ಮಾಣ ಮಾಡ್ತಾರೆ. ಅದೇ ಈ ದಿನ ನಾವು ನೋಡುವ ತಿರುಮಲದ ಶ್ರೀಹರಿಯ ದೇವಾಲಯದ ಎದುರು ಇರುವ ಗೊಲ್ಲ ಮಂಟಪ. ಕಳೆದ 600 ವರ್ಷಗಳಿಂದ ಶ್ರೀಹರಿಯ ಆಲಯದ ಎದುರು ಗರ್ವದಿಂದ ನಿಂತಿರುವ ಈ ಗೊಲ್ಲ ಮಂಟಪ ತಿರುಮಲದಲ್ಲಿ ಯಾದವ ಕುಲದ ಕೀರ್ತಿಯನ್ನ ಚಿರಕಾಲದವರೆಗೂ ನೆನಪಿಸುವಂತೆ ಮಾಡುತ್ತೆ.
ಇನ್ನು ತಿರುಮಲ ಪ್ರಾಂತ್ಯವನ್ನ ಆಳಿದ್ದ ಅದೆಷ್ಟೋ ಯಾದವ ರಾಜರು ತಿರುಮಲದ ವೆಂಕಟೇಶ್ವರನಿಗೆ ಅದೆಷ್ಟೋ ರೀತಿಯ ಸೇವೆಗಳನ್ನ ಮಾಡಿದ್ದಾರೆ. ಶ್ರೀಹರಿಗೂ ಸಹ ಯಾದವ ಕುಲದವರನ್ನ ಕಂಡ್ರೆ ಎಲ್ಲಿಲ್ಲದ ಪ್ರೀತಿ. ಇನ್ನು ಈ ಅಮಾಯಕ ಗೊಲ್ಲ ಮಹಿಳೆಯ ತುಂಬು ಭಕ್ತಿಗೆ ಶ್ರೀಹರಿ ಕೊಟ್ಟ ಅತ್ಯಮೂಲ್ಯವಾದ ಕಾಣಿಕೆಯ ಇವತ್ತಿನ ತಿರುಮಲದ ಗೊಲ್ಲಮಂಟಪ ಅಂದ್ರೆ ತಪ್ಪಾಗೋದಿಲ್ಲ. ಇನ್ನು ವೆಂಕಟೇಶ್ವರನ ದೇವಾಲಯದ ಎದುರುಗಡೆ ಮಹಾರಾಜ ನಿರ್ಮಾಣ ಮಾಡಿದ್ದಂತಹ 1000 ಕಂಬಗಳ ಮಂಟಪವನ್ನ ತೆರವು ಮಾಡಲಾಗಿದೆ. ಭಕ್ತರಿಗೆ ಇದು ಅಡ್ಡವಾಗಿದೆ ಅಂತ ಟಿಟಿಡಿ ಅಧಿಕಾರಿಗಳು ಅದನ್ನ ತೆರವು ಮಾಡಿದ್ರು. ಆದ್ರೆ ಆ 1000 ಕಂಬಗಳ ಮಂಟಪ ಹೋದ್ರು ಇವತ್ತಿಗೂ ಆ ಗೊಲ್ಲ ಮಹಿಳೆಯ ಭಕ್ತಿಗೆ ಪೂರಕವಾಗಿ ಇವತ್ತಿಗೂ ಆ ಗೊಲ್ಲ ಮಂಟಪ ತಿರುಮಲ ದೇವಾಲಯದ ಎದುರು ರಾರಾಜಿಸ್ತಿದೆ. ಟಿಟಿಡಿ ಅಧಿಕಾರಿಗಳು ಅದೆಷ್ಟೋ ಸಲ ಗೊಲ್ಲ ಮಂಟಪವನ್ನ ಕೆಡವೋಕೆ ಪ್ರಯತ್ನಿಸಿದ್ರು. ಆದ್ರೆ ಅದು ಅವರ ಕೈಯಿಂದ ಸಾಧ್ಯವಾಗ್ಲಿಲ್ಲ. ಇದು ಯಾದವರ ಭಕ್ತಿಗೆ ಶ್ರೀಹರಿಯ ಶಕ್ತಿಗೆ ನಿದರ್ಶನ ಅಂತಾನೆ ಹೇಳ್ಬೇಕು. ತನ್ನ ನಿಷ್ಕಲ್ಮಶ ಭಕ್ತಿಯಿಂದ ಶ್ರೀಹರಿಯನ್ನೇ ಮೆಚ್ಚಿಸಿದಂತಹ ಆ ಗೊಲ್ಲ ಮಹಿಳೆ ನಿಜಕ್ಕೂ ಅದೃಷ್ಟವಂತೆ ಅಂತಾನೆ ಅನ್ನಬಹುದು. ಇನ್ನು ಇವತ್ತಿಗೂ ಈ ಗೊಲ್ಲ ಮಂಟಪವು ಟವರ್ ರೀತಿ ಕೆಲಸ ಮಾಡ್ತಿದ್ದು, ಇದರ ಸುತ್ತಲೂ ಸೆಕ್ಯೂರಿಟಿ ಗಾರ್ಡ್ಗಳು ಸದಾ ಶಸ್ತ್ರಸನ್ನದ್ಧರಾಗಿ ನಿಂತಿರ್ತಾರೆ. ಈ ಸಲ ನೀವು ತಿರುಮಲಕ್ಕೆ ಹೋದ್ರೆ ಈ ಗೊಲ್ಲ ಮಂಟಪವನ್ನ ಕಣ್ತುಂಬಿಕೊಳ್ಳೋದು ಮರಿಬೇಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಡಿವೋಷನಲ್ ಟುಡೇ ಚಾನೆಲ್ನ ವಿಸಿಟ್ ಮಾಡಿ ಅಂತ ಹೇಳ್ತಾ ಶ್ರೀ ವೆಂಕಟೇಶ್ವರ ಚರಣಂ ಶರಣಂ ಪ್ರಪದ್ಯೆ.